ಇವತ್ತು ಅಡುಗೆ ಮಾಡಿರೋದು ಟೊಮೊಟೊ ಗೊಜ್ಜು ಮತ್ತು ಅನ್ನ ಅಷ್ಟೇ. ಟೊಮೊಟೊ ಗೊಜ್ಜಿಂದೊಂದು ಪಾತ್ರೆ, ಆಮೇಲೆ ಅನ್ನದ್ದೊಂದು ಕುಕ್ಕರು, ಎರಡು ಬಿಟ್ಟರೆ ಆಮೇಲೆ ಮೂರು ನಾಲ್ಕು ಇವು ತಟ್ಟೆಗಳು, ಅಷ್ಟು ಬಿಟ್ಟರೆ ಇನ್ಯಾವು ತೊಳೆಯೋ ಇರೋದಿಲ್ಲ. ಆದರೂ ಎಷ್ಟೊಂದು ಹಾಕಿದ್ದಾರೆ ನೋಡಿ ಇಲ್ಲಿ ತೊಳೆಯೋದಕ್ಕೆ ಅಂತ ಇಟ್ಟಿದ್ದಾರೆ. ನಾನು ಬಂದಿದ್ದೀನಲ್ವ, ಅದಕ್ಕೋಸ್ಕರ ಮನೇಲಿರೋವೆಲ್ಲ ತಂದು ಇಲ್ಲೇ ಇಟ್ಟಿದ್ದಾರೆ, ಇಲ್ಲೇ ಹಾಕ್ಬಿಟ್ಟು ಹೋಗಿದ್ದಾರೆ ನೋಡು. ತೊಳಿಲಿ ಬಿಡು, ಇವೆಲ್ಲ ಧೂಳಾಗಿರ್ತವೆ ಅಂತನೋ ಏನೋ, ಇಲ್ಲ ತೊಳಿಲಿ ಬಿಡು ಎಲ್ಲ ಅಂತನೋ ಏನೋ. ಅಲ್ಲ, ನಮ್ಮ ಅತ್ತೆ ನೋಡು ಸುಮ್ಮನೆ ಕೂತಿದ್ದಾರೆ. ಅಡುಗೆ ಕೆಲಸ ಎಲ್ಲ ನಾನು ಮಾಡಿದೆ, ಅನ್ನ ಸಾರು ಮುದ್ದೆ ಎಲ್ಲ ನನ್ನ ಕೈಲಿ ಮಾಡಿಸಿದ್ರು. ಸುಸ್ತಾಗ್ತೈತೆ ನನಗೆ ಬಸ್ಸಲ್ಲಿ ಬಂದುಬಿಟ್ಟು ಅಂತೇಳ್ಬಿಟ್ಟು ನಾನು ಮಾಡೋದಿಲ್ಲ ಅಂತೇಳ್ಬಿಟ್ಟು ನನ್ನ ಕೈಲಿ ಮಾಡಿಸಿದ್ರು. ಅನ್ನ ಸಾರು ಮತ್ತು ಮುದ್ದೆ ಎಲ್ಲ ನಾನು ಮಾಡಿದೆ. ಇವಾಗ ತಿಂದ್ಬಿಟ್ಟು ಎಲ್ಲ ತಿಂದ್ಬಿಟ್ಟು ಸುಮ್ಮನೆ ಕೂತಿದ್ದಾರೆ ನೋಡು. ಪಾತ್ರೆನಾದರೂ ಇವ್ರ ಕೈಲೇ ತೊಳಿಸ್ಬೇಕು, ಪಾತ್ರೆ ಸಾಮಾನುಗಳೆಲ್ಲ ಇವರೇ ತೊಳಿಬೇಕು, ಆ ಥರ ಮಾಡಬೇಕು. ಏನಾದರೂ ಐಡಿಯಾ ಮಾಡಿ. ಅದಕ್ಕೇ ಮನೆಯಲ್ಲಿರೋವೆಲ್ಲ ತಂದು ಇಲ್ಲಿಟ್ಟಿದ್ದೀನಿ ಹೊರಗಡೆ, ಅವರೇ ತೊಳೆಯೋ ಥರ ಮಾಡಬೇಕು ನೋಡು. ಏನಾದರೂ ಐಡಿಯಾ ಮಾಡಿ ಇವರೇ ತೊಳೆಯೋ ಥರ ಮಾಡಬೇಕು. ನಾನು ಏನು ಮಾಡಬೇಕು ಒಂದು ಗೊತ್ತಾಗ್ತಾ ಇಲ್ವಲ್ಲ. ಅಲ್ಲ, ಅನ್ನ ಸಾರು ಮುದ್ದೆ ಎಲ್ಲ ಇತ್ತು, ಎತ್ತಿಟ್ಬಿಟ್ಟು ಇವ್ರ ಕೈಲಿ ಮಾಡಿಸೋಣ ಅಂತ ನಾವು ಪ್ಲ್ಯಾನ್ ಮಾಡಿದರೆ ಇವರು ಸುಸ್ತಾಗ್ತೈತೆ ಬಸ್ಸಲ್ಲಿ ಬಂದುಬಿಟ್ಟು ಅಂತೇಳ್ಬಿಟ್ಟು ತಪ್ಪಿಸ್ಕೊಂಡಿದ್ದಾರೆ. ಅಡುಗೆ ಮಾಡೇ ಇಲ್ಲ ನೋಡು, ಸುಸ್ತಾಗ್ತೈತೆ ಅಂತೇಳ್ಬಿಟ್ಟು ನನ್ನ ಕೈಲಿ ಮಾಡಿಸಿದ್ರು ಅಡುಗೆ ಅಡುಗೆ ಕೆಲಸ ಎಲ್ಲನೂ. ಇವಾಗ ಪಾತ್ರೆ ಸಾಮಾನು ತೊಳೆಯೋ ಕೆಲಸ ಆದರೂ ಇವ್ರ ಕೈಲೇ ಮಾಡಿಸ್ಬೇಕು. ಎಲ್ಲ ಹೊಸವು ಹಳೆವು ಮನೇಲಿರೋವೆಲ್ಲ ತಂದು ಇಲ್ಲಿ ಇಟ್ಟಿದ್ದೀನಿ, ಇವ್ರ ಕೈಲಿ ತೊಳಿಸ್ಬೇಕು. ಅಲ್ಲ, ಪಾತ್ರೆ ಸಾಮಾನುಗಳನ್ನೆಲ್ಲ ನಾನು ತೊಳಿಬೇಕು ಅಂತನೋ ಏನೋ, ನಮ್ಮ ನಾದಿನಿ ಮಗಳು ಎಲ್ಲ ತಂದು ಇಲ್ಲಿಟ್ಟಿದ್ದಾಳೆ ನೋಡಿ, ಎಲ್ಲ ನನ್ನ ಕೈಲಿ ತೊಳಿಸ್ಬೇಕು ಅಂತನೋ ಏನೋ ಪ್ಲ್ಯಾನ್ ಮಾಡಿದ್ದಾಳೆ. ನಮ್ಮ ಅತ್ತೆ ಮತ್ತು ನಾದಿನಿ ಅಡುಗೆ ಮಾಡಿದ್ದಿದ್ರು ನಾನು ಪಾತ್ರೆಗಳನ್ನ ತೊಳಿಬೋದಾಗಿತ್ತು. ಇವಾಗ ಇವಳು ಅಡುಗೆ ಮಾಡಿದ್ದಾಳೆ ದೊಡ್ಡ ಯಮ್ಮನ ಥರ, ಇವಾಗ ನಾನು ಪಾತ್ರೆಗಳನ್ನ ತೊಳಿಬೇಕೇನೋ. ನನಗೆ ಪಾತ್ರೆಗಳನ್ನ ತೊಳೆಯೋಕೆ ಇಷ್ಟನೇ ಆಗ್ತಿಲ್ಲ, ಏನು ಮಾಡೋದು ಇವಾಗ? ಇವಳು ಮಾತ್ರ ದೊಡ್ಡ ಇವ್ರ ಥರ ಅಡುಗೆ ಕೆಲಸ ಮಾಡೋದು, ನಾನು ಮಾತ್ರ ಚಿಕ್ಕ ಹುಡುಗಿ ಥರ ಇಲ್ಲಿ ಪಾತ್ರೆ ಸಾಮಾನುಗಳನ್ನ ತೊಳಿಬೇಕೇನೋ. ನಮ್ಮ ಅತ್ತೆಯವರು ಅಡುಗೆ ಮಾಡಿದ್ದಿದ್ರೆ ಇಷ್ಟೊತ್ತಿಗೆ ನಾನು ಪಾತ್ರೆ ಸಾಮಾನುಗಳನ್ನೆಲ್ಲ ತೊಳೆದು ಇಡ್ತಿದ್ದೆ ನೋಡು. ಇವಾಗ ನನಗೆ ಮನಸ್ಸೇ ಬರ್ತಾ ಇಲ್ಲ ತೊಳೆಯೋದಕ್ಕೆ, ಏನು ಮಾಡೋದು ಇವಾಗ? ಮನೇಲಿ ದೊಡ್ಡವರು ಅಡುಗೆ ಕೆಲಸ ಮಾಡಿದ್ರೆ ಚಿಕ್ಕವರಾಗಿರೋರು ಪಾತ್ರೆ ಸಾಮಾನುಗಳನ್ನೆಲ್ಲ ತೊಳಿಬೋದು. ಆದರೆ ಇವಳು ಅಡುಗೆ ಕೆಲಸ ಮಾಡಿಬಿಟ್ಟು ನಾನು ಪಾತ್ರೆ ಸಾಮಾನುಗಳನ್ನ ತೊಳೀಲಿ ಅಂತ ತಂದು ಇಲ್ಲಿ ಇಟ್ಟಿದ್ದಾಳೆ ಎಲ್ಲನೂ. ನನಗೆ ತೊಳೆಯೋಕ್ಕೆ ಮನಸ್ಸು ಬರ್ತಾ ಇಲ್ಲ, ಏನಪ್ಪ ಮಾಡೋದು, ಏನು ಮಾಡೋದಕ್ಕಾಗೋದಿಲ್ಲ ಇವಾಗ. ತೊಳಿಬೇಕು ಅಷ್ಟೇ, ಇಲ್ಲಾಂದರೆ ಬೈಸ್ಕೋತೀನಿ ನಮ್ಮ ಅತ್ತೆ ಹತ್ರ. ಏನು ಮಾಡೋದಕ್ಕಾಗೋದಿಲ್ಲ ನೋಡಿ. ಅಜ್ಜಿ ಬಂದ ಬಾಯಿಲ್ಲಿ, ಅಡುಗೆ ಕೆಲಸ ಎಲ್ಲ ನಾನೇ ಮಾಡಿದ್ದೀನಲ್ವಾ, ಅನ್ನ ಸಾರು ಮುದ್ದೆ ಎಲ್ಲ ನಾನೇ ಮಾಡಿದ್ದೀನಲ್ವಾ, ಇವಾಗ ನಾನು ಇದು ಪಾತ್ರೆ ಸಾಮಾನುಗಳನ್ನ ನಾನೇನು ತೊಳೆಯೋದಿಲ್ಲ, ನೀನೇ ತೊಳಿ, ನಾನು ಮಾತ್ರ ತೊಳೆಯೋದಿಲ್ಲ ನೋಡು. ನಾನು ಎಷ್ಟು ಕೆಲಸ ಮಾಡಿದ್ದೀನಿ, ನೀನು ಒಂದು ಕೆಲಸ ಮಾಡಿಲ್ಲ, ನನಗೆ ಅದೆಲ್ಲ ಗೊತ್ತಿಲ್ಲ. ಇವಾಗ ಪಾತ್ರೆ ಸಾಮಾನುಗಳನ್ನೆಲ್ಲ ನೀನೇ ತೊಳಿಬೇಕು ಅಷ್ಟೇ, ನಾನು ಮಾತ್ರ ತೊಳೆಯೋದಿಲ್ಲ ಅಂದರೆ ತೊಳೆಯೋದಿಲ್ಲ ಇವತ್ತು ನೋಡು. ಏನಜ್ಜಿ ಕೇಳಿಸ್ತಾ ನಾನು ಹೇಳಿದ್ದು? ಸುಮ್ಮನೆ ಇದ್ದೀಯಲ್ಲ ನೀನು. ಅಜ್ಜಿ ಕೇಳಿಸ್ತೇನು? ಏನಮ್ಮ ಪೂಜೆಗೆ ಇಟ್ಟಿದ್ದೀರೇನು ಈ ಪಾತ್ರೆ ಸಾಮಾನುಗಳನ್ನೆಲ್ಲ? ಪೂಜೆ ಮಾಡಬೇಕು ಅಂತ ಇಟ್ಟಿದ್ದೀರೇನು ಈ ಪಾತ್ರೆ ಸಾಮಾನುಗಳನ್ನ? ತೊಳೆಯೋದಕ್ಕಾಗೋದಿಲ್ವಾ? ಯಾರೋ ಒಬ್ಬರು ತೊಳೆಯೋದಕ್ಕಾಗೋದಿಲ್ವೇನೋ ಈ ಪಾತ್ರೆ ಸಾಮಾನುಗಳನ್ನ? ಪೂಜೆಗೆ ಇಡ್ತಾರೆ, ಪೂಜೆಗೆ ಮನೆ ಕೆಲಸ ಮಾಡ್ಕೊಳ್ಳೋದಕ್ಕಾಗೋದಿಲ್ವೇನೋ? ಅಲ್ಲ, ಸ್ವಲ್ಪ ಪಾತ್ರೆ ಸಾಮಾನುಗಳನ್ನ ತೊಳೆಯೋದಕ್ಕಾಗೋದಿಲ್ವೇನೋ? ಏನು ಜನನೋ ಏನು ಕತೆನೋ.
ನಾವು ಆವಾಗ ಪಟ ಪಟ ಅಂತ ಎಲ್ಲ ಕೆಲಸನೂ ಮುಗಿಸ್ತಿದ್ವಿ. ಇವಾಗ ಏನೂ ಇಲ್ಲ, ಸುಮ್ಮನೆ ತಿಂದು ತಿಂದು ಕುತ್ಕೊಂತಾರೆ. ಆ ಪಾತ್ರೆ ಸಾಮಾನುಗಳನ್ನ ಹಂಗೆ ಎದುರಿಗಿಟ್ಕೊಂಡು ಅದು ಹೆಂಗಾದ್ರೂ ಕುತ್ಕೊಳ್ಳೋಕೆ ಮನಸ್ಸು ಬರುತ್ತೋ ಏನೋ ಈ ಜನಗಳಿಗೆ. ತಿಂದಿದ ತಕ್ಷಣ ತೊಳೆಯೋದಕ್ಕಾಗೋದಿಲ್ವಾ? ನಮ್ಮ ಕೆಲಸ ನಾವು ಮಾಡ್ಕೋಬೇಕು ಅಂತ ಗೊತ್ತಾಗಲ್ವಾ ಜನಗಳಿಗೆ? ನಾವೇನೋ ಪಕ್ಕದ ಮನೆಯವ್ರ ಪಾತ್ರೆಗಳನ್ನೆಲ್ಲ ತೊಳೀರಿ ಅಂತ ಹೇಳ್ತಾ ಇದ್ದೀವ. ನಮ್ಮನೆ ಪಾತ್ರೆಗಳನ್ನ, ನಮ್ಮನೆ ಪಾತ್ರೆ ಸಾಮಾನುಗಳನ್ನ ತೊಳ್ಕೊಂಡು ನೀಟಾಗಿ ಇಟ್ಕೊಳ್ಳೋದಕ್ಕಾಗೋದಿಲ್ವಾ? ಹಂಗೆ ಬೈ ಅಜ್ಜಿ ಅತ್ತೆನ, ಹಂಗೆ ಬೈಬೇಕು ನೋಡು, ಚೆನ್ನಾಗಿರುತ್ತೆ. ಆವಾಗಲೇ ಕೇಳಿಸ್ಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ. ಹಂಗೆ ಬೈ ಅಜ್ಜಿ ಬೈ. ಅಲ್ಲ, ಸುಸ್ತಾಗೈತೆ ನನಗೆ ಬಸ್ಸಲ್ಲಿ ಬಂದುಬಿಟ್ಟು ಅಂತ ಹೇಳ್ಬಿಟ್ಟು ಮನೆ ಕೆಲಸ ಏನು ಮಾಡ್ದಂಗೆ, ಅಡುಗೆ ಕೆಲಸನೂ ಮಾಡ್ದಂಗೆ ಸುಮ್ಮನೆ ಮಲ್ಕೊಂಡಿದ್ದಾರೆ. ಇವಾಗ ಚೆನ್ನಾಗಾಯ್ತಾ? ಹಂಗೆ ಆಗಬೇಕು, ಹಂಗೆ ಆಗಬೇಕು. ನಾನೇ ಫಿಟ್ಟಿಂಗ್ ಇಡ್ತಾ ಇರೋದು. ಎಲ್ಲಿಂದನೋ ಬಂದು ಈ ಮನೆಗೆ ಬಂದು ಅಷ್ಟು ಮಾತಾಡಬೇಕಾದ್ರೆ ಈ ಮನೆಯಲ್ಲೇ ಇರೋರಿಗೆ ನನಗೆ ಇನ್ನೆಷ್ಟು ಮಾತು ಕಲಿಬೇಕು, ನಾನು ಮಾಡಬೇಕು, ಈ ಥರ ಫಿಟ್ಟಿಂಗ್ ಇಡ್ತಾ ಇರಬೇಕು ನೋಡಿ ಇವ್ರಿಗೆ. ನಮ್ಮನೆ ನಮ್ಮೂರು ಅನ್ನೋದು ಬಿಟ್ಕೊಳ್ಳೇಬಾರ್ದು ಇವ್ರಿಗೆ. ಅಲ್ಲಿಂದ ಬಂದಿರೋರಿಗೆ ಇಷ್ಟಿರ್ಬೇಕಾದ್ರೆ ಇಲ್ಲಿ ಈ ಮನೆಯಲ್ಲೇ ಇದ್ದವ್ರಿಗೆ ನನಗಿನ್ನ ಎಷ್ಟಿರಬೇಕು? ಅದೇ ಇವಾಗ ತೊಳಿತೀನಿ ಕಾಣುತ್ತೆ ಪಾತ್ರೆ ಸಾಮಾನುಗಳನ್ನ, ಇವಾಗ ತೊಳೆಯೋಣ ಅಂತಲೇ ಬಂದು ಇಲ್ಲಿ ಕುತ್ಕೊಂಡಿದ್ದೀನಿ. ಇನ್ಯಾವಾಗ ತೊಳಿತೀಯಮ್ಮ, ಇನ್ಯಾವಾಗ ತೊಳಿತೀಯ ನೀನು? ಅವಾಗಿಂದನೂ ಇಲ್ಲೇ ಇದ್ದಾವೆ ಈ ಪಾತ್ರೆ ಸಾಮಾನುಗಳು, ಇನ್ಯಾವಾಗ ತೊಳಿತೀಯ ನೀನು? ಬೇಗ ಬೇಗ ತೊಳೆದ್ಬಿಟ್ಟು ಹಂಗೆ ಎತ್ತಿಡೋಣ ಅನ್ನೋದೇ ಇಲ್ಲ ನೋಡು. ಅಲ್ಲ, ಇವಳು ಎಲ್ಲ ಎತ್ತಿಡ್ತಾ ಇದ್ದಾಳೆ ಅಂದರೆ ಎಲ್ಲ ಹೇಳ್ಕೊಡ್ತಾ ಇದ್ದಾಳೆ ನಮ್ಮ ಅತ್ತೆಗೆ. ನಮ್ಮ ಅತ್ತೆ ಈ ಥರ ಮಾತಾಡೋದು ನನ್ನ ಹತ್ರ, ಅವ್ರು ಮಾತಾಡೋಕ್ಕೆ ಇದಿಲ್ವಲ್ಲ, ಅದಕ್ಕೋಸ್ಕರ ಎಲ್ಲ ನಮ್ಮ ಅತ್ತೆಗೆ ಹೇಳ್ಕೊಟ್ಬಿಟ್ಟು ನಮ್ಮ ಹತ್ರ ನಮ್ಮ ಅತ್ತೆ ಹತ್ರ ಬೈಸೋದು ನನ್ನ ನನ್ನನ್ನು. ಇವಾಗ ತೊಳಿತೀನಿ ಕಣತ್ತೆ. ಇನ್ಯಾವಾಗ ತೊಳಿತೀಯ ಕಣಮ್ಮ? ಹೇಳಿದ ಮೇಲೆ ನಾನು ಬಂದು ಹೇಳಿದ ಮೇಲೆ ನೀನು ತೊಳೆಯೋದು ಹೇಳಿಸ್ಕೋಬೇಕೇನು? ನೀನೇನು ಚಿಕ್ಕ ಹುಡುಗಿನೇನು ಇನ್ನೂ? ಓದ್ಕೊಂಡಿದೀಯಾ ಗೊತ್ತಾಗೋದಿಲ್ವಾ? ಓದಿದೀಯಾ ಗೊತ್ತಾಗೋದಿಲ್ವಾ? ಅಲ್ಲ, ಅಡುಗೆ ಕೆಲಸ ಅಂತೂ ಮಾಡಿಲ್ಲ ನೀನು. ಅನ್ನ ಸಾರು ಮುದ್ದೆ ನನ್ನ ಮಗಳು ಮತ್ತು ಮೊಮ್ಮಗಳು ಮಾಡಿದ್ರು. ನೀನೇನು ಮಾಡ್ತಿದೀಯಾ? ಸುಮ್ಮನೆ ಕುತ್ಕೊಳ್ತೀಯ. ಪಾತ್ರೆ ಸಾಮಾನುಗಳನ್ನಾದರೂ ತೊಳೆದು ಒಳಗಡೆ ಇಡೋಣ ಎತ್ತಿಡೋಣ ಅನ್ನೋದು ಸ್ವಲ್ಪನೂ ಇಲ್ಲ ನೋಡು ನಿನಗೆ. ಅಲ್ಲ, ಏನು ಬೇರೆಯವಳ ನೀನು? ನಮ್ಮನೆ ಸೊಸೆನೇ ತಾನೇ? ಬೇಗ ಬೇಗ ಪಾತ್ರೆ ಸಾಮಾನುಗಳನ್ನೆಲ್ಲ ನೀಟಾಗಿ ತೊಳೆದ್ಬಿಟ್ಟು ಎಲ್ಲ ನೀಟಾಗಿ ಒರೆಸ್ಬಿಟ್ಟು ಬಟ್ಟೆ ತಗೊಂಡು ಎತ್ತಿಡು, ಸರಿನಾ? ನಿಧಾನ ಮಾಡಬೇಡ ನೀನು, ಸಾಯಂಕಾಲದವರೆಗೂ ಮಾಡಬೇಡ. ಬೇಗ ಬೇಗ ತೊಳೆದ್ಬಿಟ್ಟು ಎತ್ತಿಡು, ಓಕೆನಾ? ಇಷ್ಟೊಂದು ಪಾತ್ರೆ ಸಾಮಾನುಗಳಿದ್ದಾವೆ, ಬೇಗ ಬೇಗ ತೊಳಿಬೇಕಂತೆ, ಬೇಗ ಎಲ್ಲ ನೀಟಾಗಿ ಒರೆಸ್ಬಿಟ್ಟು ಎತ್ತಿಡಬೇಕಂತೆ. ಓಕೆ, ಇದೇ ಸರಿಯಾದ ಟೈಮು. ನಮ್ಮ ಮಾಮ ಮನೆಯಲ್ಲಿಲ್ಲ, ಮನೆಯಲ್ಲಿದ್ದರೆ ಬೈಯೋದಕ್ಕಾಗೋದಿಲ್ಲ, ಯಾರು ಮನೆಯಲ್ಲಿಲ್ಲ, ಅದಕ್ಕೋಸ್ಕರ ಇವ್ರಿಗೆ ಮಾಡೋಣ, ನಮ್ಮ ಅತ್ತೆಗೆ ಚೆನ್ನಾಗಿ ಬೈಯೋಣ ಇರು. ಅಲ್ಲ, ನಮ್ಮ ಅಮ್ಮನ್ನು ಮತ್ತು ನಮ್ಮ ಅಜ್ಜಿನೇ ಬೈದಿದ್ದಾರೆ ಇವರು. ನಮ್ಮ ಅತ್ತೆ ಎಷ್ಟಿರಬೇಕು ಇನ್ನು ಇವ್ರಿಗೆ, ತಡಿ ಮಾಡ್ತೀನಿ ಇವ್ರಿಗೆ. ಏ ಗೀತಾ, ನೀನು ನಮ್ಮ ಮನೇಲಿ ಇರಬೇಡ ನೋಡು, ಹೇಳಿದ್ದೀನಿ ನೋಡು. ನಮ್ಮ ಮನೆ ಹೊಸಲು ದಾಟು ನೀನು ಫಸ್ಟು, ನಮ್ಮ ಮನೆ ಹೊಸಲು ದಾಟು ನೀನು ಫಸ್ಟು. ಎಲ್ಲರನ್ನೂ ಬೈದಿದೀಯ ನೀನು, ನಮ್ಮ ಅಮ್ಮನ ಬೈದಿದೀಯಾ, ನಮ್ಮ ಅಜ್ಜಿನ ಬೈದಿದೀಯಾ, ಎಲ್ಲರನ್ನೂ ಬೈದಿದೀಯ ನೀನು. ನೀನು ಒಳ್ಳೆಯವಳಲ್ಲ ನೀನು, ಹೋಗು ನೀನು ಫಸ್ಟು ನಮ್ಮ ಮನೆ ಹೊಸಲು ದಾಟು ನೀನು. ಯಾಕಮ್ಮ ಚಿನ್ನಿ, ಏನಾಯಿತು ಇಷ್ಟು ಜೋರು ಜೋರಾಗಿ ಮಾತಾಡ್ತಿದ್ದೀರಲ್ಲ? ನೋಡಜ್ಜಿ, ನಿಮ್ಮನ್ನೇ ಬೈದಿದ್ದಾರೆ ಇವರು, ಅದಕ್ಕೆ ಹೇಳ್ತಾ ಇದ್ದೀನಿ ನಮ್ಮ ಮನೇಲಿ ಇರಬೇಡ, ನಮ್ಮ ಮನೆ ಹೊಸಲು ದಾಟು ಅಂತ ಹೇಳ್ತಾ ಇದ್ದೀನಿ ನೋಡು. ಹ್ಞೂ, ಹಂಗೆ ಹೇಳು ಚಿನ್ನಿ ಇವಳಿಗೆ, ಆವಾಗಲೇ ಗೊತ್ತಾಗೋದು ನೋಡು. ಸರಿಯಾಗಿ ಹೇಳಿದೀಯ ನೋಡು ನೀನು. ಅಲ್ಲ, ನಾನೇನಂದೆ ಇವಾಗ ನಿಮ್ಮನ್ನು? ನನ್ನಷ್ಟಕ್ಕೆ ನಾನು ಸುಮ್ಮನೆ ಇದ್ದೀನಿ, ಯಾರ ಹತ್ರನೂ ಮಾತಾಡಲೇ ಇಲ್ಲ, ಏನೂ ಇಲ್ಲ. ನೀವೇ ನನ್ನನ್ನು ಮಾತಾಡ್ಸ್ಕೊಂಡು ಬರ್ತಾ ಇದ್ದೀರಾ. ಹೋಗು, ನಮ್ಮ ಮನೆ ಬಿಟ್ಟು ಹೋಗು, ಹೊಸಲು ದಾಟು, ನಮ್ಮ ಮನೇಲಿ ಇರಬೇಡ ಅಂತಿದ್ದಾಳೆ ಇವಳು.
ಅಲ್ಲ, ನಾನು ಯಾಕೆ ಇರಬಾರ್ದು ಈ ಮನೆಯಲ್ಲಿ? ನಾನು ಯಾಕೆ ಹೊಸಲು ದಾಟಬೇಕು ಈ ಮನೆಯಿಂದ? ನಾನೇನು ಕಳ್ತನದ ಮದುವೆ ಮಾಡ್ಕೊ ಬಂದಿದ್ದೀನಾ? ಕಳ್ಳ ಮದುವೆ ಮಾಡ್ಕೊ ಬಂದಿದ್ದೀನಾ ಹೋಗೋದಕ್ಕೆ? ನನಗೂ ಸಹ ಐತೆ ಈ ಮನೆಯಲ್ಲಿ ಹಕ್ಕು ಇರೋದಕ್ಕೆ. ಅಲ್ಲ, ರಾಮ ಅವರು ಇಲ್ದಾಗಲೇ ಬರ್ತೀರಾ ನನ್ನ ಮೇಲೆ ಜಗಳಕ್ಕೆ ನೀವು? ಆಹಾ, ಜಗಳಕ್ಕೆ ಹೋದ್ರಂತೆ ಇವಳ ಮೇಲೆ ಜಗಳಕ್ಕೆ. ನೀನೇ ಬರ್ತಾ ಇದೀಯಾ ನಮ್ಮ ಮೇಲೆ ಜಗಳಕ್ಕೆ? ನಾವೇ ನಿಮ್ಮ ಮೇಲೆ ಜಗಳಕ್ಕೆ ಬಂದ್ವಾ? ಇರು, ನನ್ನ ತಮ್ಮ ಬರಲಿ, ನಿನಗೆ ಮಾಡಿಸ್ತೀನಿ. ಫಸ್ಟು ನೀನು ದಾಟು, ಹೊಸಲು ದಾಟು, ನಮ್ಮ ಮನೇಲಿ ಇರಬೇಡ ನೀನು, ಹೋಗು ನೀನು. ನಮ್ಮ ಮನೆ ಹೊಸಲು ದಾಟ್ಬಿಟ್ಟು ಹೋಗು ನೀನು, ನಮ್ಮ ಮನೇಲಿ ಇರಲೇಬೇಡ ನೀನು, ಹೋಗು. ಅಲ್ಲ, ನೀನು ಯಾಕೆ ಈ ಥರ ಮಾತಾಡ್ತಿದೀಯಾ ಪದೇ ಪದೇ ಹೊಸಲು ದಾಟು, ನಮ್ಮ ಮನೇಲಿ ಇರಬೇಡ ಅಂತ? ನಾನು ಯಾಕೆ ಇರಬಾರ್ದು ಈ ಮನೆಯಲ್ಲಿ? ನಾನೇನು ಕಳ್ಳ ಮದುವೆ ಮಾಡ್ಕೊಂಡು ಬಂದಿದ್ದೀನಿ? ಅಲ್ಲ, ರಾಮ ಅವರು ಇಲ್ದಾಗ ಇವರು ಮೂವರು ನನ್ನ ಮೇಲೆ ಹೆಂಗೆ ಬಂದಿದ್ದಾರೆ ನೋಡಿ, ಯಾವ ಥರ ಜಗಳ ಮಾಡ್ತಾ ಇದ್ದಾರೆ. ಏನು ಮಾಡೋದಪ್ಪ ಇವಾಗ, ನನಗೊಂದು ಗೊತ್ತಾಗ್ತಾ ಇಲ್ವಲ್ಲ. ನಾನು ಸುಮ್ಮನೆ ಇದ್ರೂ ಸುಮ್ಮ ಸುಮ್ಮನೆ ನನ್ನ ಮೇಲೆ ಬರ್ತಾ ಇದ್ದಾರೆ ಜಗಳಕ್ಕೆ.
ಏನಾಯಿತು ಏನಾಯಿತು? ಜೋರು ಜೋರು ಮಾತು ಕೇಳಿಸ್ತಾ ಇದೆಯಲ್ಲ ಅಲ್ಲಿವರೆಗೂ, ಏನಾಯಿತು?
ಬಾರಾಮ ಬಾ, ನಿನ್ನ ಹೆಂಡ್ತಿ ನೀನು ಇಲ್ದಾಗ ನಮ್ಮ ಮೇಲೆ ಹೆಂಗೆ ಜಗಳಕ್ಕೆ ಬರ್ತಾ ಇದ್ದಾಳೆ ನೋಡು. ನೀನು ಇಲ್ದಾಗಲೇ ಬರ್ತಾಳೆ, ನೀನು ಇದ್ದಾಗ ಏನೂ ಮಾತಾಡೋದಿಲ್ಲ, ಮೂಗಿ ಇದ್ದಂಗೆ ಇರ್ತಾಳೆ. ನೀನು ಇಲ್ದಾಗ ಎಲ್ಲ ತೋರಿಸ್ತಾಳೆ.
ಏನು ಗೀತಾ, ಏನಾಯಿತು?
ನೋಡ್ರಿ, ಹೊಸಲು ದಾಟು, ನಮ್ಮ ಮನೇಲಿ ಇರಬೇಡ, ನಮ್ಮ ಮನೇಲಿ ಇರಲೇಬೇಡ ನೀನು, ಹೊಸಲು ದಾಟು ಫಸ್ಟು ಅಂತಿದ್ದಾಳೆ ಇವಳು.
ಹೌದೇನಮ್ಮ?
ನಾನೇನು ಮಾತಾಡೇ ಇಲ್ಲ, ನಾನೇನು ಅಂದೇ ಇಲ್ಲ. ನೋಡು ಮಾಮ, ನೀನು ಇಲ್ದಾಗ ನನ್ನ ಮೇಲೆ ಜಗಳಕ್ಕೆ ಬಂದಿದ್ದಾರೆ. ಇವಾಗ ನೋಡು ಹೆಂಗೆ ಫಿಟ್ಟಿಂಗ್ ಇಡ್ತಾ ಇದ್ದಾರೆ ಇವರು ನನ್ನ ಮೇಲೇನೆ. ಇದೇನಪ್ಪ ಇವರು ಹಿಂಗೆ ತಿರ್ವಾಕೊಂತ ಇದ್ದಾರೆ, ನಾನೇನು ಅಂದೇ ಇಲ್ಲ, ಇವರೇ ಬಂದಿದ್ದು ಜಗಳಕ್ಕೆ ನನ್ನ ಮೇಲೆ. ಇವಾಗ ನಾನೇ ಹೋಗಿದ್ದೀನಿ ಅವ್ರ ಮೇಲೆ ಜಗಳಕ್ಕೆ ಅಂತ ಮಾತಾಡ್ತಾ ಇದ್ದಾರಲ್ಲ ಇವರು. ಇವಾಗ ಏನು ಮಾಡ್ತಾರೋ ಏನೋ, ಏನು ಮಾತಾಡ್ತಾರೋ ಗೊತ್ತಿಲ್ವಲ್ಲ. ಅಲ್ಲ, ಇಷ್ಟೊತ್ತು ಹೆಂಗಂತ ಇದ್ಲು, ದಾಟು ನೀನು ಹೊಸಲು ದಾಟು, ನಮ್ಮ ಮನೇಲಿ ಇರಲೇಬೇಡ ಅಂತ ಹೇಳ್ತಾ ಇದ್ಲು ನನ್ನ ಹತ್ರ. ಇವಾಗ ಅವ್ರ ಮಾಮನ ಹತ್ರ ನೋಡು, ನಾನೇನು ಅಂದೇ ಇಲ್ಲ ಅಂತಿದ್ದಾಳೆ.
ನಡೀರಿ, ನೀವು ಒಳಗಡೆ ನಡೀರಿ. ಯಾಕೆ ಇಲ್ಲೇ ಹೊರಗಡೆ ನಿಂತ್ಕೊಂಡು ಮಾತಾಡ್ತಿದ್ದೀರಾ? ಹೊರಗಡೆ ಹೊರಗಡೆ ಏನು ಬೇಡ, ಒಳಗಡೆ ನಡೀರಿ.
ಆಹಾ, ನೋಡು ರಾಮ ನೋಡು, ನೀನು ಬಂದ ತಕ್ಷಣ ಹೆಂಗೆ ಸುಮ್ಮನೆ ಮೂಗಿ ಹೆಂಗಾಗ್ಬಿಟ್ಲು ನೋಡು ನಿನ್ನ ಹೆಂಡ್ತಿ. ಇಷ್ಟೊತ್ತು ಎಷ್ಟು ಜೋರು ಜೋರು ಮಾತಾಡ್ತಾ ಇದ್ಲು, ನೀನು ಬಂದ ತಕ್ಷಣ ಎಷ್ಟು ಸೈಲೆಂಟ್ ಆಗಿಬಿಟ್ಲು ನೋಡು ನಿನ್ನ ಹೆಂಡ್ತಿ. ನೀನಿದ್ದಾಗ ಏನೂ ಮಾತಾಡೋದಿಲ್ಲ, ಮೂಗಿ ಥರ ಇರ್ತಾಳೆ. ನೀನು ಹೋದಾಗ ಮಾತ್ರ ಎಲ್ಲ ಮಾತಾಡ್ತಿರ್ತಾಳೆ. ನೀನು ಎಲ್ಲಾದರೂ ಹೋಗಂಗಿಲ್ಲ ಹಂಗೆ. ಹೆಂಗೆ ಮಾತು ಬ ಹೆಂಗೆ ಮಾತುಗಳು ಬರ್ತಾವೋ, ಹೆಂಗೆ ಮಾತಾಡ್ತಿರ್ತಾಳೋ. ರೀ, ನಾನೇನು ಮಾತಾಡಿಲ್ಲ ಕಣ್ರಿ.
ಗೀತಾ, ಒಂದು ನಿಮಿಷ ನೀನು ಸುಮ್ಮನಿರು ಗೀತಾ. ಯಾಕ್ರಪ್ಪ ಏನಾಯಿತು? ಅಲ್ಲಿವರೆಗೂ ಕೇಳಿಸ್ತಾ ಇದೆಯಲ್ಲ ನಿಮ್ಮದು ಸೌಂಡು, ಶಬ್ದ ಅಲ್ಲಿವರೆಗೂ ಕೇಳಿಸ್ತೈತೆ, ಅರ್ಧ ಊರುವರೆಗೂ ಕೇಳಿಸ್ತೈತೆ ನಿಮ್ಮದು ಸೌಂಡು. ಏನು ನಿಮ್ಮದು ಮಾತು ಏನು? ಅಲ್ಲಮ್ಮ ಗೀತಮ್ಮ, ಇನ್ನೆಷ್ಟೋ ಜನ ಇದ್ದಾರೇನೋ ಈ ಮನೇಲಿ ಅನ್ನಂಗೆ ಆಡ್ತಾ ಇದ್ದೀರಲ್ಲ ನೀವು. ಸ್ವಲ್ಪ ಜನ ಇದ್ದೀರಾ ಅಷ್ಟೇ, ಅಡ್ಜಸ್ಟ್ ಮಾಡ್ಕೊಂಡು ಹೋಗೋದಕ್ಕಾಗೋದಿಲ್ವಾ ನಿನಗೆ? ಅಲ್ಲ ಕಣಮ್ಮ ಗೀತಮ್ಮ, ಓದ್ಕೊಂಡಿದ್ದೀನಿ ಅಂತೀಯ, ಎಲ್ಲರ ಹತ್ರನೂ ಚೆನ್ನಾಗಿರಬೇಕು, ಚೆನ್ನಾಗಿ ಮಾತಾಡ್ಸ್ಕೊಂಡು ಹೋಗ್ಬೇಕು ಅನ್ನೋದು ಗೊತ್ತಾಗಲ್ವ ನಿನಗೆ? ಅಷ್ಟು ಗೊತ್ತಾಗಲ್ವ ನಿನಗೆ? ತಲೆ ಇಲ್ವಾ ನಿನಗೆ? ಬುದ್ಧಿ ಇಲ್ವಾ ನಿನಗೆ?
ಅಲ್ಲ, ನಮ್ಮ ಮಾವ ನೋಡಿ ಹೆಂಗೆ ಮಾತಾಡ್ತಾ ಇದ್ದಾರೆ, ಅವ್ರ ಪರನೇ ವಹಿಸ್ಕೊಂಡು ಮಾತಾಡ್ತಾ ಇದ್ದಾರೆ. ಓದ್ಕೊಂಡಿದ್ರೆ ಅವ್ರು ಹೇಳ್ದಂಗೆ ಕೇಳ್ಕೊಂಡಿರ್ಬೇಕಂತ ಹೆಂಗೆ ಮಾತಾಡ್ತಾ ಇದ್ದಾರೆ ನೋಡು. ಓಕೆ ವೀಕ್ಷಕರೇ, ಮುಂದೇನಾಯಿತು ಅಂತ ಮುಂದಿನ ವಿಡಿಯೋಗಳಲ್ಲಿ ಒಂದೊಂದೇ ವಿಡಿಯೋಗಳಲ್ಲಿ ನೋಡ್ತಾ ಹೋಗೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಧನ್ಯವಾದಗಳು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.